R T I ಕಾಯ್ದೆ ಅಂತ ಹೇಳಿರೋದು ಬರೀ ಕಾರ್ಯಕರ್ತರಿಗೆ ಅಂತ ಅಲ್ಲ, ಜನಸಾಮ್ರ ಸಾಮಾನ್ಯರಿಗೋಸ್ಕರನೇ ಬಂತ ಬಂದಿರೋಂಥದ್ದು. ಸಾರ್ವಜನಿಕ ಇಲಾಖೆಗಳಿರೋದು. ನಾವೇನು ಯಾರ್ದೋ ಒಂದು ಮನೆಗೆ ಕೆಲಸಗಳಿಗೆ ಅಥವಾ ಮನೇಲಿ ಎಷ್ಟು ಚಿನ್ನ ಬೆಳ್ಳಿ ಇಟ್ಟಿದ್ದೀರ ಅಂತ ಕೇಳೋವಂಥದ್ದು ನಾವು ಯಾರೂ ಮಾಡೋದಿಲ್ಲ. ನಾವು ಕೇಳೋದು ನಮ್ಮ ಪಬ್ಲಿಕ್ ಮನಿ, ಅಂದರೆ ನಾವು ಕಟ್ಟಿರುವಂಥ ಕರ, ಅದರಿಂದ ನಡೀತಾ ಇರೋ ಸರ್ಕಾರ ಹೇಗೆ ನಮ್ಮ ಹಣನ ಬಳಕೆ ಮಾಡ್ತಾ ಇದೆ, ನಮಗೋಸ್ಕರ ಎಷ್ಟು ಬಳಕೆ ಮಾಡ್ತಾ ಇದೆ, ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಮಾತ್ರನೇ ಈ ಕಾನೂನ ಬಳಸ್ತಾ ಇರೋದು. ಪ್ರಮುಖವಾಗಿ ಹೇಳಬೇಕು ಅಂದರೆ ಸೆಕ್ಷನ್ ಫೋರ್ ಒನ್ ಬಿ ಏನಿದೆ, ಹದಿನೇಳು ಪಾಯಿಂಟ್ ಇದೆ. ಆ ಹದಿನೇಳು ಪಾಯಿಂಟ್ನ ಕೊಟ್ಬಿಟ್ರೆ ಯಾರೂ ಕೂಡ ಮಾಹಿತಿ ಹಕ್ಕು ಕಾಯ್ದೆ ಅಡಿ ಅರ್ಜಿ ಹಾಕುವಂಥ ಪ್ರಮೇಯ ತುಂಬ ತುಂಬ ಕಮ್ಮಿ ಬರುತ್ತೆ. ಅದರಲ್ಲಿ ನಮ್ಮ ಸರತಿ ಬರೋ ಅಷ್ಟರಲ್ಲಿ ಇನ್ನೂ ಒಂದು ವರ್ಷ, ಒಂದೂವರೆ ವರ್ಷ ಅಷ್ಟು ಸಮಯ ಸಿಗುತ್ತೆ. ಅಷ್ಟೊತ್ತಿಗೆ ಈ ಮಾಹಿತಿ ನಮಗೆ ಬೇಕಾಗುತ್ತೋ ಬೇಕಾಗಲ್ಲೋ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಿಜವಾಗ್ಲೂ ಅದು ತುಂಬಾ ವೀಕ್ ಆಗ್ತಾ ಇದೆ. ಆರ್ ಟಿ I ನಾನು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ನಾನು ಬಳಸ್ತಾ ಇದ್ದೀನಿ. ತುಂಬ ಸಲ ನಾನು ಬಳಸೋದು ಇಲಾಖಾ ಕೆಲಸಕ್ಕೋಸ್ಕರನೇ, ಅಂದರೆ ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿನ ಪಡ್ಕೊಂಡು ಸಾರ್ವಜನಿಕರಿಗೆ ಅದನ್ನು ತಿಳಿಸೋದಕ್ಕೋಸ್ಕರ ನಾನು ಬಳಸ್ತಾ ಇದ್ದೀನಿ. ವೈಯಕ್ತಿಕವಾಗಿ ಯಾವತ್ತೂ ಬಳಸಿಲ್ಲ. ಮಾಹಿತಿ ಹಕ್ಕು ಕಾಯ್ದೆ ಬಂದಾಗಿಂದನೂ ಅವ್ರು ಏನು ಮಾಹಿತಿ ಹಕ್ಕು ಕಾಯ್ದೆ ಪ್ರಕಾರ ಪಬ್ಲಿಷ್ ಮಾಡಬೇಕಿತ್ತು, ಅದನ್ನು ಯಾವುದೂ ಮಾಡ್ತಾ ಇಲ್ಲ. ಮುಖ್ಯವಾಗಿ section four one A B C D ಏನಿದೆ ಅದಕ್ಕೆ ಅಡಹೇರ್ ಆಗಿಬಿಟ್ರೆ ಆದಷ್ಟು ಎಲ್ಲ ಮಾಹಿತಿಗಳನ್ನು ಸಾರ್ವಜನಿಕರಿಗೆ ಲಭ್ಯ ಆಗುತ್ತೆ. ಮತ್ತು ಯಾರು ಮಾಹಿತಿ ಹಕ್ಕು ಕಾಯ್ದೆ ಅಡಿ ಮಾಹಿತಿ ಕೇಳಬೇಕಾಗಿ ಬರೋದಿಲ್ಲ. ಪ್ರಮುಖವಾಗಿ ಹೇಳಬೇಕು ಅಂದರೆ ಸೆಕ್ಷನ್ ಫೋರ್ ಒನ್ ಬಿ ಏನಿದೆ, ಹದಿನೇಳು ಪಾಯಿಂಟ್ ಇದೆ. ಆ ಹದಿನೇಳು ಪಾಯಿಂಟ್ನ ಕೊಟ್ಬಿಟ್ರೆ ಯಾರೂ ಕೂಡ ಮಾಹಿತಿ ಹಕ್ಕು ಕಾಯ್ದೆ ಅಡಿ ಅರ್ಜಿ ಹಾಕುವಂಥ ಪ್ರಮೇಯ ತುಂಬ ತುಂಬ ಕಮ್ಮಿ ಬರುತ್ತೆ. ಆದರೆ ನಾನು ಕೂಡ ಅದನ್ನು ವಿಶ್ಲೇಷಣೆ ಮಾಡಿದ್ದೀನಿ. ನಾನು ಒಂಬತ್ತು ಇಲಾಖೆಗಳದ್ದು ವಿಶ್ಲೇಷಣೆ ಮಾಡಿದಾಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಹುತೇಕ ಎಲ್ಲನೂ ಇನ್ಕಂಪ್ಲೀಟ್ ಇರುತ್ತೆ, ಅಂದರೆ ಅಪೂರ್ಣ ಮಾಹಿತಿ ಹಾಕ್ತಾರೆ ಅಥವಾ ಹಳೆ ಮಾಹಿತಿ ಇರುತ್ತೆ. ಹಾಗಾಗಿ ಜನರು ಮತ್ತೆ ಮತ್ತೆ ಅರ್ಜಿ ಹಾಕಬೇಕಾಗುತ್ತೆ. ಮತ್ತು ಇಲಾಖೆಗಳು ಕೂಡ ಅಯ್ಯೋ ಯಾರ್ಯಾರೋ ಅರ್ಜಿ ಹಾಕ್ತಾರೆ, ಅದರಲ್ಲೇ ನಮ್ಮ ಕಾಲ ವಿಳಂಬ ಆಗ್ತಾ ಇದೆ, ನಮ್ಗೆ ಬೇರೆ ಕೆಲಸ ಮಾಡೋಕ್ಕೆ ಸಮಯ ಸಿಗ್ತಾ ಇಲ್ಲ ಅನ್ನೋ ದೂರು ಬರುತ್ತೆ. ಯಾರೇ ದೂರು ಕೊಡೋದಕ್ಕಿಂತ ಮುಂಚೆ ಅಥವಾ ಈ ಥರ ದೂರೋದಕ್ಕಿಂತ ಮುಂಚೆ ಸ್ವಯಂ ಪ್ರೇ ಘೋಷಿತ ಮಾಹಿತಿಗಳು ಏನು ಹಾಕಬೇಕು ಅದು ಹಾಕ್ಬಿಟ್ರೆ ಸಾರ್ವಜನಿಕರಿಗೂ ತುಂಬ ಉಪಯುಕ್ತ ಆಗುತ್ತೆ ಮತ್ತು ಇಲಾಖೆಗೆ ಯಾವತ್ತೂ ಬರ್ಡನ್ ಅನ್ಸ ಅನ್ಸೋದಿಲ್ಲ. ತಡವಾಗಿ ಕೊಡ್ತಾರೆ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಮಾಹಿತಿ ಏನು ಕೊಡಬೇಕು ಅನ್ನೋದೇ ಗೊತ್ತಿಲ್ಲ ಅಂತ ಅನ್ನೋದು ಒಂದು ನನಗೆ ಅನ್ಸ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಯಾಗಿ ಯಾರು ಅದು ಆ ಡೆಸಿಗ್ನೇಷನ್ ಒಂದು ತಗೊಳ್ತಾರೋ ಅವರು ಮುಖ್ಯ ಯಾವುದೇ ಒಂದು ಇಲಾಖೆಯ ಮುಖ್ಯಸ್ಥರಿಗಿಂತ ಒಂದು ಹುದ್ದೆ ಕೆಳಗಡೆ ಮಾತ್ರ ಇದ್ದರೆ ಅವ್ರಿಗೆಲ್ಲ ಮಾಹಿತಿಗಳು ಗೊತ್ತಿರುತ್ತೆ. ಆದರೆ ಅವ್ರು ತುಂಬ ಕೆಳಗಡೆ ಸೆಕ್ಷನ್ ಆಫೀಸರು ಅಥವಾ ಒಬ್ಬ ಪ್ರಥಮ ದರ್ಜೆ ಸಹಾಯಕರನ್ನು ಪಿ ಐ ಒ ಮಾಡಿಬಿಟ್ರೆ ಆತ ಮೇಲ್ದರ್ಜೆ ಅವ್ರಿಗಿಂತ ಮೇಲಿನ ಅಧಿಕಾರಿಗಳಿಗೆ ಮಾಹಿತಿ ಕೇಳಿ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಇದನ್ನ ಯಾಕೆ ಕೊಡ್ತೀಯಾ ಅನ್ನೋ ಭಾವನೆ ಬಂದರೆ ಇವ್ರ ಮೇಲೆ ನಾವು ಹೊರೆ ಹೊರಿಸ್ತಾ ಇರ್ತೀವಿ, ಬಟ್ ಇಲಾಖೆನವರು ಅಲ್ಲೇ ತಡೆ ಹಿಡಿತಾ ಇರುತ್ತೆ ಅನಿಸುತ್ತೆ. ಹಾಗಾಗಿ ಅದು ಸಾರ್ವಜನಿಕ ಮಾಹಿತಿ ಯಾರು ಆಯೋಗ ಏನು ಅಧಿಕಾರಿನ ನಿಯುಕ್ತಿ ಮಾಡ್ತಾರೆ ಅವ್ರನ್ನ ಉತ್ತಮ ಅಧಿಕಾರಿನ ನೇಮಕ ಮಾಡಿದ್ರೆ ಈ ಥರ ಸವ ಏನು ಕಷ್ಟಗಳು ಅಥವಾ ಉಡಾಫೆಗಳು ಪೂರ ಹೊರಟೋಗುತ್ತೆ ಅಂತ ನನ್ನ ಅಭಿಪ್ರಾಯ. ಮೊದಲು ನಮ್ಗೇನಿತ್ತು ಅಂತ ಹೇಳಿದ್ರೆ ಮೂವತ್ತು ದಿನದ ಒಳಗಡೆ ನಮಗೆ ಮಾಹಿತಿ ಕೊಡಲಿಲ್ಲ ಅಂದರೆ ನೇರವಾಗಿ ಮಾಹಿತಿ ಆಯೋಗಕ್ಕೆ ನಾವು ಬರಿಬೋದಿತ್ತು, ದೂರು ಕೊಡ್ಬೋದಿತ್ತು. ಆದರೆ ಈಗ ಮ ಕಡ್ಡಾಯವಾಗಿ ನಾವು ಮೊದಲ ಮೇಲ್ಮನವಿ ಸಲ್ಲಿಸಿ ಅಲ್ಲಿ ಒಂದು ತಿಂಗಳಾದ್ಮೇಲೆ ನಾವು ಮದ ಆಯೋಗಕ್ಕೆ ಹೋಗ್ಬೇ ಹೋಗೋ ಅಂಥ ಪ್ರಮೇಯ ಈಗಿದೆ, ಕಡ್ಡಾಯವಾಗಿ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಅಧಿಕಾರಿಗಳಿಗೂ ಗೊತ್ತಿದೆ, ಅದು ಅರವತ್ತು ದಿನ ಉ ಸಲೀಸಾಗಿ ಸಿಕ್ಬಿಡುತ್ತೆ ಮಾಹಿತಿ ಕೊಡದೇ ಇರೋವಂಥ ಅವಕಾಶಗಳು. ನಾವು ತುಂಬ ಪ್ರಮುಖವಾಗಿ ಯಾವ ಮಾಹಿತಿ ಕೇಳ್ತಾರೋ ಅದನ್ನು ಕೊಡೋದಕ್ಕೆ ಯಾರಿಗೂ ಇಷ್ಟ ಇಲ್ಲ. ಹಾಗಾಗಿ ಈ ಉಡಾಫೆ ಅಥವಾ ಆ ಲೀಷರ್ ಪೀರಿಯಡ್ ಅರವತ್ತು ದಿನ ಕೊಟ್ಟು ಆಮೇಲೆ ಮಾಹಿತಿ ಆಯುಕ್ತ ಆಯೋಗದಲ್ಲಿರುವಂಥ ಸಾವಿರಾರು ಐದು ಸಾವಿರ ಹತ್ತು ಸಾವಿರ ಅಂತ ಹೇಳ್ತಾ ಇದ್ದಾರಲ್ಲ, ಆ ಅದರಲ್ಲಿ ನಮ್ಮ ಸರತಿ ಬರೋ ಅಷ್ಟರಲ್ಲಿ ಇನ್ನೂ ಒಂದು ವರ್ಷ ಒಂದೂವರೆ ವರ್ಷ ಅಷ್ಟು ಸಮಯ ಸಿಗುತ್ತೆ. ಅಷ್ಟೊತ್ತಿಗೆ ಈ ಮಾಹಿತಿ ನಮಗೆ ಬೇಕಾಗುತ್ತೋ ಬೇಕಾಗಲ್ಲೋ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಿಜವಾಗ್ಲೂ ಅದು ತುಂಬಾ ವೀಕ್ ಆಗ್ತಾ ಇದೆ. ಖಂಡಿತ ಆರ್ ಟಿ I ಕಾಯ್ದೆ ಅಂತ ಹೇಳಿರೋದು ಬರೀ ಕಾರ್ಯಕರ್ತರಿಗೆ ಅಂತ ಅಲ್ಲ, ಜನಸಾಮ್ರ ಸಾಮಾನ್ಯರಿಗೋಸ್ಕರನೇ ಬಂತ ಬಂದಿರೋಂಥದ್ದು. ಏಕೆಂದರೆ ಪ್ರತಿಯೊಂದನ್ನು ಗೌಪ್ಯ ಗೌಪ್ಯ ಅಂತ ಹೇಳಿದ್ದು, ಗೌಪ್ಯವಾಗಿರೋದು ಏನು ಇದು ಇಲ್ಲ. ಸಾರ್ವಜನಿಕರಿಗೆ ಸಾರ್ವಜನಿಕ ಇಲಾಖೆಗಳಿರೋದು, ನಾವೇನು ಯಾರ್ದೋ ಒಂದು ಮನೆಗೆ ಕೆಲಸಗಳಿಗೆ ಅಥವಾ ಮನೇಲಿ ಎಷ್ಟು ಚಿನ್ನ ಬೆಳ್ಳಿ ಇಟ್ಟಿದ್ದೀರ ಅಂತ ಕೇಳೋವಂಥದ್ದು ನಾವು ಯಾರೂ ಮಾಡೋದಿಲ್ಲ. ನಾವು ಕೇಳೋದು ನಮ್ಮ ಪಬ್ಲಿಕ್ ಮನಿ, ಅಂದರೆ ನಾವು ಕಟ್ಟಿರುವಂಥ ಕರ, ಅದರಿಂದ ನಡೀತಾ ಇರೋ ಸರ್ಕಾರ ಹೇಗೆ ನಮ್ಮ ಹಣನ ಬಳಕೆ ಮಾಡ್ತಾ ಇದೆ, ನಮಗೋಸ್ಕರ ಎಷ್ಟು ಬಳಕೆ ಮಾಡ್ತಾ ಇದೆ, ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಮಾತ್ರನೇ ಈ ಕಾನೂನ ಬಳಸ್ತಾ ಇರೋದು. ಹಾಗೆ ಸಾರ್ವಜನಿಕರಿಗೆ ಸಾವಿರಾರು ಸೌಲಭ್ಯಗಳು, ಸಬ್ಸಿಡಿಗಳು ಇದ್ದೇ ಇದ್ದಾವೆ. ಅದನ್ನು ಅರ್ಜಿ ಹಾಕಿದ ಮೇಲೆ ಅವ್ರಿಗೆ ಬಂತ ಬರಲಿಲ್ವಾ, ಬಂತು ಅಂದರೆ ಗೊತ್ತಾಗುತ್ತೆ, ಬರಲಿಲ್ಲ ಅಂದರೆ ಯಾಕೆ ಬರಲಿಲ್ಲ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ಯಾಕೆ ಬರಲಿಲ್ಲ ಅನ್ನೋದು ಕೂಡ ಅವರು ಸ್ವಯಂ ಘೋಷಿತವಾಗಿ ಹಾಕಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ನಮ್ಮ ಬೇಡಿಕೆ ಇದೆ. ಆದರೆ ಅದನ್ನು ಕೇಳುವ ಮಾಹಿತಿ ಹಕ್ಕು ಕಾಯ್ದೆ ಅಡೆ ಕೇಳಿ ಕೊನೆ ಪಕ್ಷ ಮುಂದಿನ ವರ್ಷನಾದರೂ ಅಥವಾ ಮುಂದಿನ ಸಲ ಹಾಕಬೇಕಾದ್ರೂ ಆ ಲೋಪಗಳನ್ನ ಮಾಡ್ದಲೇ ಅವ್ರು ಪಡ್ಕೊಳ್ಳೋವಂಥ ಅನುಕೂಲ ಸಾಧ್ಯತೆಗಳು ಸಾಧ್ಯ ತುಂಬ ಇರುತ್ತೆ.